ಮಂಡ್ಯ ನಗರದ ಡಿಸಿ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಮಂಡ್ಯ ತಾಲೂಕು ಘಟಕ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು ಹೌದು ಮೈಕ್ರೋ ಫೈನಾನ್ಸ್ ನಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿರುವ ಬಗ್ಗೆ ಹಾಗೂ ರೈತರು ಹದಿನಾರರಿಂದ ಹದಿನೆಂಟು ತಿಂಗಳು ಕಬ್ಬು ಬೆಳೆದಿದ್ರು ಸಹ ಅದನ್ನ ಕಟಾವು ಮಾಡಲು ಸದರಿ ಫ್ಯಾಕ್ಟರಿಯವರು ಸರಿಯಾದ ಸಮಯಕ್ಕೆ ಕಬ್ಬು ತೆಗೆದುಕೊಳ್ಳದೆ ಲೇಬರ್ ಪ್ರಾಬ್ಲಮ್ ಮತ್ತು ಯಂತ್ರೋಪಕರಣಗಳ ರಿಪೇರಿ ಎಂದು ಇಲ್ಲ ಸಲದ ಸುಳ್ಳು ಮಾಹಿತಿಯನ್ನ ನೀಡಿ ರೈತರಿಗೆ ತೊಂದರೆ ನೀಡುತ್ತಿರುವುದನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿ ಡಾ ಕುಮಾರ್ ರವರಿಗೆ ಮನವಿಯನ್ನ ನೀಡಲಾಯಿತು ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮಂಡ್ಯ ತಾಲೂಕು ಅಧ್ಯಕ್ಷ ಶಿವಳ್ಳಿ ಚಂದ್ರಶೇಖರ್ ಅಲ್ಲಗೆರೆ ಹರೀಶ್ ಮಂಜೇಶ್ ಅಂಪಾಪುರ ರಾಮಲಿಂಗೇಗೌಡ ಕುಮಾರ್ ಎಂ

ಏನು ಅದರಿಂದ ನೆಕ್ಸ್ಟ್ ಬಂದಂತ ಬೀಜ ತಿರ್ಗಾ ಆ ಬೀಜ ಬಳಕೆಗೆ ಬರಲ್ಲ ಅಲ್ಲದೆ ಅದು ಹುನ್ನಾರ ಇದೆ ಏನು ಆ ಕಂಪ್ನಿ ತಯಾರು ಮಾಡ್ತದೆ ಆ ಬೀಜವನ್ನ ಮತ್ತೆ ರೈತರು ಆ ಕಂಪ್ನಿ ಒಪ್ಪಿಗೆ ಅಂದ್ರೆ ಬಳಸೋಂಗಿಲ್ಲ ಕಾಯ್ದೆಗಳು ಬರ್ತದೆ ಮುಂದಿನ ದಿನಗಳಲ್ಲಿ ಆ ಬೀಜ ಆ ಬೀಜ ಸಣ್ಣ ಬೀಜ ಅದು ನೆಕ್ಸ್ಟ್ ಆ ಬೀಜದಿಂದ ಬೀಜ ಪುನರುತ್ಪಾದನೆ ಆಗಲ್ಲ ಅದಲ್ಲದೆ ಅದು ಭೂಮಿಲಿ ಯಥೇಚ್ಛವಾಗಿ ಪೌಷ್ಟಿಕಾಂಶವನ್ನು ಇರೋದ್ರಿಂದ ಅದು ಅವ್ರು ಏನು ಹೇಳ್ತಾರೆ ರಾಸಾಯನಿಕನ ಬಳಸಬೇಕಾಗಿಲ್ಲ ಅದು ರೋಗ ನಿರೋಧಕ ಶಕ್ತಿ ಇರ್ತದೆ ಅವರು ಅಂತ ಹೇಳ್ತಾರೆ ಏನಾರ ಒಂದು ವೇಳೆ ಆ ಬೆಳೆ ರೋಗನ ಆ ಬೆಳೆಗೆ ಬೀಳ್ತಕ್ಕಂಥ ಕೀಟ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡು ಆ ರೋಗನ ಆ ಬೆಳೆಯನ್ನು ತಿನ್ನೋಕ್ಕೆ ಪಾ ಪ್ರಾರಂಭ ಆಯಿತು ಅಂತಂದರೆ ಈ ಭೂಮಿ ಮೇಲೆ ಏನು ಕಂಡಿಡಿದವ್ರೆ ಅವರು ರಾಸಾಯನಿಕ ಕೀಟನಾಶಕಗಳನ್ನ ಅದು ಯಾವ ಸಿಂಪಡಿಸಿರೋದು ಹೋಗಲ್ಲ ಇಡೀ ಸರ್ವನಾಶ ಇದಕ್ಕೆ ಉದಾಹರಣೆ ಏನಂದರೆ ಈ ಐದಾರು ವರ್ಷದಿಂದ ಅಡ್ವಾಂಟ ಅನ್ಬಿಟ್ಟು ಒಂದು ಬಿತ್ತನೆ ಬೀಜನ ಭತ್ತದ ಬೀಜನ ಎಲ್ಲ ಕಡೆ ಹಂಚಿದ್ರು ಅದು ರೋಗಕ್ಕೆ ತುತ್ತಾಯಿತು ಯಾವ ಯಾವ ರೀತಿ ರೋಗಕ್ಕೆ ತುತ್ತಾಯ್ತು ಅಂದ್ರೆ ಎಂಬತ್ತು ಪರ್ಸೆಂಟ್ ರೈತರು ಎಲ್ಲ ಕೊನೆ ಬರೋ ಟೈಮಲ್ಲಿ ಎಲ್ಲ ಅದು ರೋಗಕ್ಕೆ ತುತ್ತಾಗಿ ಯಾವುದೇ ಔಷಧಿ ಬಿಡೋರು ಅದು ಬೆಳೆ ಆಗಲಿಲ್ಲ ಹಾಗಾಗಿ ದೇಶದ ಈ ಭೂಮಿ ನೆಲ ಜಲ ಆಹಾರ ವಿಷಮುಕ್ತ ಆಗುವಂಥ ಈ ಕುಲಾಂತರ ತಳಿ ನಮ್ಮ ದೇಶಕ್ಕೆ ಬೇಡವೇ ಬೇಡ ಈ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯವನ್ನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕುಲಾಂತರ ತಳಿ ಮುಕ್ತ ಪ್ರದೇಶ ಅಂತ ಘೋಷಣೆ ಮಾಡಬೇಕು ಅಲ್ಲಿ ತನಕ ಕರ್ನಾಟಕ ರಾಜ್ಯ ರೈತ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಲ್ಲದೇ ಈಗ ಸ್ಥಳೀಯವಾಗಿ ನಮ್ಮ ಮಂಡ್ಯದಲ್ಲಿ ಏನಾಗಿದೆ ಅಂದರೆ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಅವಳಿ ಹೆಚ್ಚಾಗ್ಬಿಡಿದೆ ಇನ್ನೂರಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಸಕ್ರಿಯ ಆಗವೆ ಹಿಂದೆ ಹಳ್ಳಿಗಳಲ್ಲಿ ಯಾರೋ ಮೀಟ್ರ್ ಬಡ್ಡಿಯೋ ಇನ್ನೊಂದೋ ಕೊಟ್ಕೊಂಡು ಮಾಡ್ತಾಯಿದ್ದಂಥ ದಂಧೆನ ಕಾನೂನಾತ್ಮಕವಾಗಿ ನಾವು ಆರ್ ಬಿ ಐ ಒಪ್ಪೆ ಅನ್ನೋ ರೀತಿಯಲ್ಲಿ ಅನಿವಾರ್ಯ ಸ್ಥಿತಿಯಲ್ಲಿ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಕೂಲಿ ಕಾರ್ಮಿಕರಿಗೆ ಕಟ್ಟಡ ಕಾರ್ಮಿಕರಿಗೆ ಅವ್ರು ಫೈನಾನ್ಸ್ ಕೊಟ್ಟು ಅವ್ರ ಮನೆ ಬಾಗಿಲು ಹೋಗಿ ಹಿಂಸೆ ಕೊಡೋದ್ರಿಂದ ಈಗ ಆಲ್ರೆಡಿ ಹಲವಾರು ಆತ್ಮಹತ್ಯೆಗಳಾಗದೆ ಇದನ್ನ ಜಿಲ್ಲಾಧಿಕಾರಿಗಳು ವಿಶೇಷ ಗಮನಹರಿಸಿ ಫೈನಾನ್ಸ್ ಅವಳಿನ ತಪ್ಪಿಸ್ಬೇಕು